ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ ಇವತ್ತಿನ ವಿಡಿಯೋವನ್ನು ಪ್ರಾರಂಭ ಮಾಡುತ್ತಿದ್ದೇನೆ. ನೋಡಿ ಫ್ರೆಂಡ್ಸ್, ನಿಮಗೆ ಸುಮಾರು ವಿಡಿಯೋ ಮಾಡಿ ಶೇರ್ ಮಾಡಿದೆ ನನ್ನ ಯೂಟ್ಯೂಬ್ ಚಾನಲಲ್ಲಿ, ನೋಡ್ತಾ ಇರ್ಬೋದು. ಈಗ ಅದೇ ನಾನು ಯಾವ ಯಾವ ವಾತ ನಿಮಗೆ ಯಾವ ಯಾವ ಥರ ಇದ್ದು ಅಂತ ಮರಿ ಎಲ್ಲನೂ ತೋರಿ, ಯಾವ ರೀತಿ ಇವರು ಸಾಕೋರೆ ಅಂತಲೂ ಹೇಳಿ ನಿಮ್ಗೆ ಇದು ಸೆಂಡ್ ಮಾಡಿದೆ. ಅದೇ ರೀತಿ ಇವಾಗ ಇವು ಫೈನಲ್ ಬಂದೈತೆ. ಅಂದರೆ ಯುಗಾದಿ ವರ್ಷಕ್ಕೆ ಸುಮಾರು ನಾನು ಹೇಳೋ ಯಾವ್ಯಾವ ವೀಡಿಯೋ ಮಾಡಿಬಿಟ್ಟಿದೆ, ಆ ವಾತ್ಗಳೆಲ್ಲ ಕಟಿಂಗ್ ಪ್ರೊಸೆಸ್ಗೆ ಹೋಗೋದ್ರಿಂದ ಅವು ಲಾಸ್ಟ್ ಯಾವ ರೀತಿ ಬಂದಿವೆ ವಾತ್ಗಳು ಅಂತ ನಿಮಗೆ ವೀಡಿಯೋ ದಲ್ಲಿ ತೋರಿಸ್ತಿದ್ದೀನಿ. ನೋಡಿ ಫ್ರೆಂಡ್ಸ್, ನೆಕ್ಸ್ಟ್ ಇವು ಎರಡು ಆಲೇ ಒಂದು ವೀಡಿಯೋ ಮಾಡಿಬಿಟ್ಟಿದೆ. ಈಗ ಈ ರೀತಿ ಬಂದಿವೆ. ನೆಕ್ಸ್ಟು ಯಾವ ರೀತಿ ಕೆಜಿ ಬರ್ತವೆ ಅಂತ ನಿಮಗೆ ಪೋಸ್ಟ್ ಮಾಡ್ತೀನಿ ಫೋಟೋದಲ್ಲಿ ಎಲ್ಲ ನೋಡಿ. ಮತ್ತು ಇಲ್ಲಿ ಒಂದು ಫಾರ್ಮ್ ಇತ್ತು, ಫಾರ್ಮಲ್ಲಿ ವಾತ್ಗಳು ತೋರಿಸಿದೆ. ಇವು ಇನ್ನೂ ಚೆನ್ನಾಗಿ ಬೆಳವಣಿಗೆ ಬರೋವು. ಏಕಪ್ಪ ಅಂದರೆ ಇವು ಲಾಟ್ ಬಂದಿಲ್ಲ ಮರಿ. ಆಮೇಲೆ ಸ್ವಲ್ಪ ಇವು ತರಬೇಕಾದ್ರೆ ಸ್ವಲ್ಪ ಮರೀಲಿ ತಂದಿದ್ದವು. ಆದರೂ ಇವಾಗ ಕುಯ್ಸೋದು ಬೇಡ ಅಂದ್ಕೊಂಡಿದ್ರು. ಆದರೆ ಏನೋ ಸಣ್ಣ ತಂದು ಸಾಕ್ತೀನಿ ಅಂದ್ಬಿಟ್ಟು ಈಗ ಅತ್ತಾಗೆ ಕಟಿಂಗ್ ಮಾಡ್ತೀನಿ ಅಂದವ್ರೆ. ಇವು ಒಂದು ಜಾಸ್ತಿ ಒಂದು 20ರ ಒಳಗೆ ಅನ್ಕೋಬೋದು. ಆ ಲಾಸ್ಟ್ ಒಂದು ಒಂಚೂರು ಬಿಗಿಯಾಗೈತೆ, ಅದೊಂದು 20ರ ಮೇಲೆ ಬರ್ಬೋದು. ಮತ್ತು ಇವೆಲ್ಲ ಒಂದು ಸ್ವಲ್ಪ 20ರಿಂದ ಕೆಳಗಡೆ ಅಂತ ಅನ್ಕೋಬೋದು. ಏನಪ್ಪ ಅಂದರೆ ಇವು ಇನ್ನೊಂದು ಎಫೆಕ್ಟ್ ಆಗಿದ್ದು ಇವಕ್ಕೆ ಗಿಡ ಕೆಸಿಲ್ಲ. ಗಿಡ ಕೆಸಿದ್ರೆ ಇನ್ನೂ ಮರಿ ಒಂಚೂರು ಲಾಟಾಗಿ ಬಂದು ಚೆನ್ನಾಗಿ ಬರ್ತಿದ್ದವು. ಇವು ಒಂದು ಸ್ವಲ್ಪ ಗಿಡ ಕೆಸಿಲ್ಲ. ನಿಮಗೆ ನೋಡ್ತಾ ಇರ್ಬೋದು, ಇವು ಸುಮಾರಾಗಿ ಬಂದೈತೆ, ಏನಿಲ್ಲ. ಅಂದರೆ ಒಂದು ಸ್ವಲ್ಪ ಮರೀಲಿ ತಂದಿದ್ದರಿಂದ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ಈಗ ನಾನು ತೋರಿಸೋ ವಾತ್ಗಳೆಲ್ಲ ಅವು ಮೊದಲು ತೋರಿಸ್ತವು ಎರಡು ಮರಿ, ಅವು ಮನೇಲಿ ಹುಟ್ಟವು. ಇವೆಲ್ಲವ 9ನೇ ತಿಂಗಳಲ್ಲೇ ತಂದಿರೋವು. ನೆಕ್ಸ್ಟ್ ಬನ್ನಿ ಫ್ರೆಂಡ್ಸ್, ಇನ್ನೊಂದು ವಾತ ನೋಡಿ. ಇವು ಜಾಸ್ತಿ ವಿಡಿಯೋ ಮಾಡಿಬಿಟ್ಟಿದೆ. ಅಂದರೆ ಇವು ಈ ಮರಿ ಸೆಲೆಕ್ಷನ್ ಮಾಡಿ ಚೆನ್ನಾಗಿ ತಂದಿದ್ದು ನೋಡಿ. ಆ ವಾತನೂ ಬರೋಲ್ಲ ಅಂತಿದ್ದವು. ಮೊದಲು ಯಾವ ರೀತಿ ಚುಟ್ಟ ಮರಿ ಇತ್ತು, ಇಡ ಕೆಸಿದ ಮೇಲೆ ಯಾವ ರೀತಿ ಆಗಿದೆ ಅಂತ ನೀವು ನೋಡ್ತಾ ಇರ್ಬೋದು. ಈ ವಾತವ ನೋಡಿ, ಇದು ಯಾವ ರೀತಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದು ಬಂದೈತೆ ನೋಡಿ. ನೋಡಿ, ಅದು ಮುಂದಾರ ವಾತಗೆ ಐತಲ್ಲ, ಆ ಮುಂದಾರ ಈ ವಾತಗೆ ಇದ್ದಿದ್ರೆ ಎಷ್ಟು ತೂಕ ಬರ್ತಿತ್ತು ಅಂದರೆ ನೋಡಿ, ಒಂದು ಕಿಂದಾದರೆ ಆಯಿತು, ಒಂದು ಮುಂದಾದ್ರೆ ಹಂಗೆ ಹಂಗೆ ಬಂದೈತೆ, ನೋಡ್ತಾ ಇರ್ಬೋದು ಅಂತ ನೋಡಿ. ಆಮೇಲೆ ಫ್ರೆಂಡ್ಸ್, ಈ ನೆಕ್ಸ್ಟು ಇನ್ನೊಂದು ವಾತ್ ಮರಿ ತೋರಿಸ್ತೀನಿ, ನೋಡ್ತಾ ಇರ್ಬೋದು. ಇದ್ರ ಜೊತೆ ಈ ಕೆಂದು ವಾತ ಐತಲ್ಲ, ಇದ್ರ ಜೊತೆಗೆ ಮರಿ, ಆದರೆ ಇಡೋಕೆಸಿಲ್ಲ. ಇಡೋಕೆಸಿಲ್ಲ ಅಂದರೆ ಒಂದೊಂದು ವಾತ ಯಾವ ರೀತಿ ಜಂಗ್ಳು ಬೀಳ್ತವೆ ಅಂತ ನೆಕ್ಸ್ಟ್ ವಾತದ ತೋರಿಸ್ತೀನಿ, ನೀವು ನೋಡ್ತಾ ಇರ್ಬೋದು. ನೋಡಿ, ಇವು ಈ ರೀತಿ ಬಂದಿವೆ. ಇದು ಎಲ್ಲನೂ ಎಷ್ಟು ಕೆಜಿ ಬಂದಿವೆ ಅಂತ ಫೋಟೋದ ಮೇಲೆ ಎಷ್ಟು ಕೆಜಿ ಬಂದೈತೆ ಅಂತ ಹಾಕ್ತೀನಿ ನೋಡಿ. ಈ ವಾತ ನೋಡಿ, ಇದ್ರ ಜೊತೆ ಇದೆ ಜೋಡಿ. ಈ ವಾತ ಮಾತ್ರ ನಾನು ವೀಡಿಯೋ ಮಾಡಿಬಿಟ್ಟಿರ್ಲಿಲ್ಲ, ಈಗ ಫೈನಲ್ ಬಂದೈತೆ, ಅದರಿಂದ ವೀಡಿಯೋ ಮಾಡಿ ಇದು ಮಾಡೋಣ. ನೋಡಿ, ಈ ವಾತ ಇಲ್ಲ ಅದ್ರ ಜೋಡಿ ಆ ಕೆಂದು ವಾತ ಐತಲ್ಲ ತೋರಿದ್ನಲ್ಲ, ಆ ಕೆಂದು ವಾತದ ಜೊತೆ ಇದು ನೋಡಿ. ಇಡೋಕ್ಕೆ ಸಿಲ್ಲ ಅಂದರೆ ಯಾವ ರೀತಿ ಜಂಗ್ಳು ಬೀಳ್ತವೆ ಅಂತ ನೀವೇ ನೋಡ್ಬೋದು. ಒಂದೊಂದು ವಾತ ಬೀಳುತ್ತೆ, ಒಂದೊಂದು ವಾತ ಬೀಳಲ್ಲ. ಆದರೆ ಈ ವಾತ ನೋಡಿ ಯಾವ ರೀತಿ ಬಿದ್ದೈತೆ ಜಂಗ್ಳು ಅಂತ. ನೋಡಿ, ಕೆಜಿನೂ ಬಂದಿಲ್ಲ ಜಾಸ್ತಿ, ನೋಡ್ತಾ ಇರ್ಬೋದು ನೀವೇ. ಇದಕ್ಕೆ ಇಡೋಕ್ಕೆ ಸಿಲ್ಲ, ಜಂಗ್ಳು ಜಂಗ್ಳು ಬಿದ್ದೈತೆ ನೋಡಿ ಯಾವ ರೀತಿ ಇದು ಮಾಡ್ತವೆ ನೋಡ್ತಾ ಇರ್ಬೋದು ನೀವು ಫ್ರೆಂಡ್ಸ್. ಈ ರೀತಿ ಒಂಚೂರು ಇಡೋಕ್ಕೆ ಇದು ಮಾಡೋರು ವಾತ್ಗಳು ಚೆನ್ನಾಗಿ ಬರ್ತವೆ ಅಂತಲೇ ಹೇಳ್ಬೋದು. ನೋಡಿ, ಈ ಫೋಟೋಗಳಿರೋವು ಈ ವಾತ್ ಮರಿಗಳು ಇವನ್ನೂ ಒಳ್ಳೆ ಇದು ಮಾಡ್ತೀನಿ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.